ರಾಮಾಚಾರಿ ಪಾತ್ರದಲ್ಲಿ ಅಭಿನಯಿಸುತ್ತಿರುವ ನಟನ ಬಗ್ಗೆ ತಿಳಿದುಕೊಳ್ಬೇಕು ಅಂತ ಸಾಕಷ್ಟು ಜನರಿಗೆ ಕುತೂಹಲ ಇರುತ್ತೆ. ಅವರ ನಿಜವಾದ ಹೆಸರು ಏನು, ಆತನ ರಿಯಲ್ ಲೈಫ್ ಯಾವ ರೀತಿಯಾಗಿದೆ, ಇಂಟ್ರೆಸ್ಟಿಂಗ್ ಕಹಾನಿ ಏನಾದರೂ ಇದೆಯಾ, ಇವರ ಗರ್ಲ್ ಫ್ರೆಂಡ್ ಯಾರು, ಇವರು ಎಷ್ಟು ಓದಿದ್ದಾರೆ ಅನ್ನೋದನ್ನು ತಿಳ್ಕೊಬೇಕು ಅಂದರೆ ಈ ವಿಡಿಯೋವನ್ನು ಕಂಪ್ಲೀಟಾಗಿ ನೋಡಿ. ಅದಕ್ಕೂ ಮುನ್ನ ನೀವೇನೋ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮನ್ನು ಪ್ರೋತ್ಸಾಹಿಸಿ. ಹೌದು, ಕಿರುತೆರೆಯ handsome multi talented hero Ramachari ನಿರ್ದೇಶನಕ್ಕೂ ಸೈ, ನಟನೆಗೂ ಸೈ, ಡ್ಯಾನ್ಸ್ಗೂ ಸೈ ಅಂತಾನೆ ಹೇಳ್ಬೋದು. ರಾಮಾಚಾರಿ ಸೀರಿಯಲ್ನಲ್ಲಿ ಅಪ್ಪ ಅಮ್ಮನ ಮಾತನ್ನ ಮೀರದಂತಹ ಮುದ್ದಿನ ಮಗ, ತಂಗಿಯ ಮುದ್ದಿನ ಅಣ್ಣನಾಗಿ ಸದಾ ನಗು ನಗುತ್ತಿರುವ ರಾಮಾಚಾರಿ ಪಾತ್ರದಲ್ಲಿ ನಟಿಸುತ್ತಿರುವ ನಟನ ಹೆಸರು Rithvik krupakar. ಸೀರಿಯಲ್ ನೋಡುವ ಪ್ರೇಕ್ಷಕರಿಗೆ ನಮಗೂ ರಾಮಾಚಾರಿ ಅಂತ ಮಗ ಬೇಕು ಅನ್ನೋ ಉತ್ತಮ ಗುಣದ ಹುಡುಗ ಇವರು. ಹುಡುಗಿಯರ ಪಾಲಿನ ಸದ್ಯದ ಹಾಟ್ ಫೇವ್ರೆಟ್ ನಟ ಅಂದರೂ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದರೆ ಸಿಕ್ಕಿದ್ರೆ ಇದೇ ರೀತಿ ಹುಡುಗ ಸಿಗಬೇಕು ಅಂತ ಸಾಕಷ್ಟು ಜನ ಹುಡುಗಿಯರು ಅಂದ್ಕೊಂಡಿದ್ದು ಇದೆ. ಇನ್ನು ಇವರ ಬಗ್ಗೆ ಹೇಳೋದಾದರೆ, ಮೈಸೂರಿನಲ್ಲಿ ಹುಟ್ಟಿ ಬೆಳೆದ Rithvik krupakar ಅವರ ತಂದೆ ಪ್ರವೀಣ್ ಕೃಪಾಕರ್, ತಾಯಿ ಹೇಮಾ ಮಾಲಿನಿ ಕೃಪಾಕರ್. ಕಳೆದ ಏಳು ವರ್ಷಗಳಿಂದ ನಟನೆಯಲ್ಲಿ, ಡ್ಯಾನ್ಸ್ನಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಂಡು ಬಂದಿದ್ದಾರೆ. ಮೈಸೂರಿನ ನಟನಾ ರಂಗಶಾಲೆಯಲ್ಲಿ ತಮ್ಮ ಕೆರಿಯರನ್ನು ಆರಂಭಿಸಿದರು. ಇವರು ಇಲ್ಲಿಯವರೆಗೂ ಇನ್ನೂರಕ್ಕೂ ಹೆಚ್ಚು ನಾಟಕಗಳಲ್ಲಿ ಪಾತ್ರವನ್ನು ಮಾಡಿದ್ದಾರೆ. ಅದ್ಭುತವಾಗಿ ನಟಿಸಿ ಹೆಸರನ್ನು ಗಳಿಸಿದ್ದಾರೆ. ಇನ್ನು Rithvik krupakar ರಾಯಲ್ ಮಸಮ್ ಪ್ರೊಡಕ್ಷನ್ ಅನ್ನುವಂಥ ಒಂದು ಪ್ರೊಡಕ್ಷನ್ ಹೌಸ್ನ ಮಾಲೀಕರು ಕೂಡ ಹೌದು. ಈ ಒಂದು ಪ್ರೊಡಕ್ಷನ್ ಹೌಸ್ ಮೂಲತಃ ಚಲನಚಿತ್ರಗಳು, ಕಲಾತ್ಮಕ ಚಲನಚಿತ್ರಗಳಾಗಿರಬಹುದು, ಕಿರುಚಿತ್ರ, ಸಾಕ್ಷ್ಯಚಿತ್ರ, ಸಂದರ್ಶನ ಮುಂತಾದ ಅಂದರೆ ಸೃಜನಶೀಲ ಸಿನಿಮಾ ವಿಚಾರದ ನಿರ್ಮಾಣದ ಗುರಿಯನ್ನು ಹೊಂದಿರುವಂಥದ್ದು. ಅಂಥವರಿಗೆ ಋತ್ವಿಕ್ ಅವರು ಅವಕಾಶವನ್ನು ಕೊಡ್ತಾ ಇದ್ದಾರೆ. ಫಿಟ್ನೆಸ್ ಬಗ್ಗೆ ತುಂಬಾ ಕಾಳಜಿ ವಹಿಸುವಂಥ Rithvik krupakar ಜಿಮ್ ಮಾಡೋದನ್ನು ಮಾತ್ರ ಮಿಸ್ ಮಾಡಲ್ಲ. ಹಿಂದೆ ತುಂಬ ದಪ್ಪ ಇದ್ರಂತೆ, ನೂರ ಇಪ್ಪತ್ತೈದು ಕೆ ಜಿ ತನಕ ಇದ್ರಂತೆ. ಫ್ರೆಂಡ್ಸ್ ಎಲ್ಲ ಡುಮ್ಮ ಅಂತೆಲ್ಲ ತಮಾಷೆ ಮಾಡಿದ್ರಂತೆ. ಸಾಕಷ್ಟು ನೋವನ್ನು ಋತ್ವಿಕ್ ಅವರು ಇದರಿಂದ ಅನುಭವಿಸ್ತಾರೆ. ಈ ಒಂದು ಕಾರಣಕ್ಕಾಗಿ ದೃಢ ನಿರ್ಧಾರವನ್ನು ತೆಗೆದುಕೊಂಡು ಜಿಮ್, ಆಹಾರದ ಬಗ್ಗೆ ಕಾಳಜಿಯನ್ನು ವಹಿಸಿ ಈಗ ಎಂಬತ್ತೈದು ಕೆ ಜಿಗೆ ಇಳಿದಿದ್ದಾರೆ. ಸೀರಿಯಲ್ನಲ್ಲಿ ಪೂಜೆ, ಧ್ಯಾನ ಅಂತ ಅದರಲ್ಲೇ ಮುಳುಗಿರುವ ಋತ್ವಿಕ್ ಫೈಟಿಂಗ್ ಕೂಡ ಚೆನ್ನಾಗಿ ಮಾಡ್ತಾರೆ. ಮಾರ್ಷಲ್ ಆರ್ಟ್ಸ್ ಕಲ್ತುಕೊಂಡಿರುವಂಥ ಇವರು ಬುಷು ಆಗಿರಬಹುದು, ಬಾಕ್ಸಿಂಗ್, ಕಿಕ್ ಬಾಕ್ಸಿಂಗ್ನಲ್ಲಿ ತರಬೇತಿಯನ್ನು ಪಡ್ಕೊಂಡಿದ್ದಾರೆ. ಸೀರಿಯಲ್ನಲ್ಲಿ ಪೂಜೆ, ಧ್ಯಾನ ಅಂತ ಅಂದರೆ ಕಂಪ್ಲೀಟ್ ಸ್ಪಿರಿಚುಯಾಲಿಟಿ ಬಗ್ಗೆ ತೋರಿಸಿದ್ದಾರೆ. ಆದರೆ ರಿಯಲ್ ಲೈಫ್ನಲ್ಲಿ ತುಂಬ ಬೋಲ್ಡ್ ಆಗಿದ್ದಾರೆ, ಕಂಪ್ಲೀಟ್ ಅಪೋಸಿಟ್ ಆಗಿದ್ದಾರೆ. ನಟನೆ ಅಲ್ಲದೆ ಡ್ಯಾನ್ಸ್ ಕೂಡ ಕಲ್ತಿದ್ದಾರೆ. Hip hop, contemporary, popping, roboting, Indian style, Bollywood style ಹೀಗೆ ಹಲವು ಡ್ಯಾನ್ಸ್ ಫಾರ್ಮ್ಗಳನ್ನು ಕಲ್ತಿದ್ದಾರೆ. ಹಲವು ಪರ್ಫಾರ್ಮೆನ್ಸ್ಗಳನ್ನು ಕೊಟ್ಟಿದ್ದಾರೆ. ಅದರಲ್ಲೂ ಕೂಡ ಎತ್ತಿದ ಕೈ ಅಂತಾನೆ ಹೇಳ್ಬೋದು. ಅಷ್ಟೇ ಅಲ್ಲ, ಇವರು ಹಾಡನ್ನು ಕೂಡ ಹಾಡ್ತಾರೆ, ಜೊತೆಗೆ ಮ್ಯೂಸಿಕ್ ಕಂಪೋಸ್ ಕೂಡ ಮಾಡ್ತಾರೆ. ಅಷ್ಟೇ ಅಲ್ಲ, ಪಿಯಾನೋ, ಹಾರ್ಮೋನಿಯಂ, ಗಿಟಾರ್ ಜೊತೆಗೆ ಕೊಳ್ಳನ್ನು ಕೂಡ ನುಡಿಸ್ತಾರೆ.
ಒಟ್ನಲ್ಲಿ ಇವರು ಮಲ್ಟಿ ಟ್ಯಾಲೆಂಟೆಡ್ ಹುಡುಗ ಅಂದರೆ ತಪ್ಪಾಗಲ್ಲ. ಇವರಿಗೆ ಪ್ರಾಣಿಗಳು ಅಂದರೆ ಎಲ್ಲಿಲ್ಲದ ಪ್ರೀತಿಯಂತೆ. ಅವರ ಸೋಷಿಯಲ್ ಮೀಡಿಯಾ ಪೋಸ್ಟ್ಗಳನ್ನು ನೀವು ನೋಡಿದ್ರೆ ನಿಮಗೆ ಗೊತ್ತಿರುತ್ತೆ, ಬೆಕ್ಕು, ನಾಯಿ ಹೀಗೆ ಬೇರೆ ಬೇರೆ ಪ್ರಾಣಿಗಳ ಫೋಟೋ ಹಾಕ್ತಾನೆ ಇರ್ತಾರೆ. ಇನ್ನು ಇವರ ತಂದೆ ಪ್ರವೀಣ್ ಕೃಪಾಕರ್ ಚಿತ್ರ ನಿರ್ದೇಶಕರಾಗಿದ್ದು, ಇವರ ನಿರ್ದೇಶನ ಹಾಗೂ ನಿರ್ಮಾಣದ ಸಂಚಾರಿ ವಿಜಯ್ ನಟನೆಯ ತಲೆದಂಡ ಅನ್ನೋ ಚಿತ್ರಕ್ಕೆ ರಾಷ್ಟ್ರ ಪ್ರಶಸ್ತಿ ಕೂಡ ಬಂದಿತ್ತು. ಇವರ ಕಂಪ್ಲೀಟ್ ಫ್ಯಾಮಿಲಿ ನಟನಾ ರಂಗದಲ್ಲಿ ಇರುವಂಥದ್ದು ಅಂದರೆ ತಪ್ಪಾಗಲ್ಲ. ಇನ್ನು ಇವರ ಓದಿನ ಬಗ್ಗೆ ನೋಡೋದಾದರೆ, ಇವರು ಮೈಸೂರಿನ ಮಹಾರಾಜ ಕಾಲೇಜಿನಲ್ಲಿ ಬಿ ಎಸ್ ಸಿ ಬ್ಯಾಚುಲರ್ ಡಿಗ್ರಿಯನ್ನು ಪಡ್ಕೊಂಡಿದ್ದಾರೆ. ಬಿ ಎಸ್ ಸಿಯಲ್ಲಿ ಝುವಾಲಜಿ, ಬಾಟನಿ ಹಾಗೂ ಕೆಮಿಸ್ಟ್ರಿ ವಿಷಯಗಳನ್ನು ತೆಗೆದುಕೊಂಡು ಪದವಿಯನ್ನು ಪಡೆದಿರುವಂಥದ್ದು. ಬಾಲ್ಯದಿಂದಲೂ ವಿಜ್ಞಾನಿ ಆಗಬೇಕು ಅನ್ನೋ ಆಸೆಯಿಂದ ಬಿ ಎಸ್ ಸಿಯನ್ನು ಆಯ್ಕೆ ಮಾಡಿಕೊಂಡಿದ್ದರಂತೆ. ಇಷ್ಟೇ ಅಲ್ಲದೆ ದೆಹಲಿಯ ಇಗ್ನೋ ವಿಶ್ವವಿದ್ಯಾಲಯದಲ್ಲಿ ಇಂಗ್ಲಿಷ್ನಲ್ಲಿ ಎಂ ಎ ಕೂಡ ಮಾಡಿದ್ದಾರೆ. ಬಣ್ಣದ ಲೋಕದ ಮೋಹದಿಂದ ದೇಹದ ತೂಕವನ್ನು ಇಳಿಸ್ಕೊಂಡು ನಟನೆಯಲ್ಲಿ ಪಳಗಿ ಕಿರುತೆರೆ ಲೋಕಕ್ಕೆ ಬಂದಿರುವಂಥದ್ದು. ಮಂಡ್ಯ ರಮೇಶ್ ಅವರ ನಟನಾ ಶಾಲೆಯಲ್ಲಿ ಡಿಪ್ಲೊಮೊ ಕೂಡ ಮಾಡಿದ್ದಾರೆ. ಅಂದರೆ ಆ್ಯಕ್ಟಿಂಗ್ನಲ್ಲಿ ಡಿಪ್ಲೊಮೊ ಪಡ್ಕೊಂಡಿದ್ದಾರೆ. ಈಗ ರಾಮಾಚಾರಿ ಸೀರಿಯಲ್ ಮೂಲಕ ಎಲ್ಲ ಮನೆ ಮನಗಳಲ್ಲಿ ಚಿರಪರಿಚಿತರಾಗಿರುವಂಥದ್ದು. ರಾಮಾಚಾರಿ ಈತನಿಗೆ ಸಾಕಷ್ಟು ಯಶಸ್ಸು, ಅಭಿಮಾನಿಗಳನ್ನು ಕೊಟ್ಟಿರುವಂತಹ ಧಾರಾವಾಹಿ. ಋತ್ವಿಕ್ ಇಲ್ಲದಿದ್ದರೆ ರಾಮಾಚಾರಿ ಪಾತ್ರ ಇಲ್ಲ ಅನ್ನೋ ಮಟ್ಟಿಗೆ ಜನ ರಾಮಾಚಾರಿ ಪಾತ್ರವನ್ನು ಒಪ್ಕೊಂಡಿದ್ದಾರೆ. ನೀವು ಕೂಡ ರಾಮಾಚಾರಿ ಸೀರಿಯಲನ್ನು ನೋಡ್ತೀರಾ? ನಿಮಗೆ ಇಷ್ಟ ಆಗುತ್ತಾ? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ.